ಗುತ್ತಿಗೆದಾರರಿಗೆ ಬಿಲ್ಗೆ ಹಣ ಬಿಡುಗಡೆಗೆ ಆಗದೆ ವಿಚಾರ ರಾಯಚೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಹಿಂದಿನ ಸರ್ಕಾರ ಬಜೆಟ್ ಸಪೋರ್ಟ್ ಇಲ್ಲದೆ ಕೆಲಸ ಮಾಡಿದ್ದಾರೆ. ಈಗ ಕಾಮಗಾರಿಗೆ ದುಡ್ಡು ಕೊಡಬೇಕು, ಇಲ್ಲ ಅಂದ್ರೆ ಎಲ್ಲಿಂದ ಹಣ ಕೊಡಬೇಕು? ಈ ರೀತಿಯ ಇನ್ಬ್ಯಾಲೆನ್ಸ್ ಆಗಲು ಕಾರಣ ಏನು? 1000 ಕೋಟಿ ಬಜೆಟ್ ಇದೆ, 1000 ಕೋಟಿ ಕೆಲಸ ಆಗಿದ್ರೆ ಅದು ಬಿಡುಗಡೆ ಮಾಡಬೇಕು. 1000 ಕೋಟಿ ಬಜೆಟ್ ಇಟ್ಟುಕೊಂಡು 3000 ಕೋಟಿ ಕೆಲಸ ಮಾಡಿದ್ರೆ ಹೀಗೆ ಆಗುತ್ತೆ. ಫೈನಾನ್ಸ್ ಸಪೋರ್ಟ್ ಇಲ್ಲದೆ ಕೆಲಸ ಮಾಡಿದ್ದಾರಾ? ಹೀಗಾಗಿ ಬಿಲ್ಗಳು ಕೊಡಲು ಲೇಟ್ ಆಗುತ್ತಿದೆ. ನಮ್ಮ ಸರ್ಕಾರ ಬಂದ ಬಳಿಕ ಅಭಿವೃದ್ಧಿ ಕೆಲಸಗಳು ನಡೆದಿವೆ. ರಾಜ್ಯದಲ್ಲಿ 60% ಸರ್ಕಾರ ಆರೋಪ ವಿಚಾರ ರಾಯಚೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಬಿಜೆಪಿಯವರು ಆರೋಪ ಮಾಡುತ್ತಾರೆ, ಪ್ರೂವ್ ಮಾಡಬೇಕು, ಸುಮ್ಮನೆ ಹೇಳುವುದಲ್ಲ. ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ವಿಚಾರ ರಾಯಚೂರಿನಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿಕೆ. ಪತ್ರದಲ್ಲಿ ಪ್ರಿಯಾಂಕ್ ಖರ್ಗೆ ಆಪ್ತನ ಹೆಸರು ಇದೆ. ಈಶ್ವರಪ್ಪನದ್ದು ನೇರವಾಗಿ ಪತ್ರದಲ್ಲಿತ್ತು. ಆಪ್ತರು ಪಿಎಗಳ ಹೆಸರು ಇದೆ. ಸಚಿವರು ನೇರವಾಗಿ ಹೊಣೆಗಾರರಾಗಲ್ಲ. ತನಿಖೆ ನಡೆಯುತ್ತಿದೆ, ನಡೆಯಲಿ. ಡಿಕೆಶಿ ಅನುಪಸ್ಥಿತಿಯಲ್ಲಿ ರಹಸ್ಯ ಸಭೆ ವಿಚಾರ ರಾಯಚೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ರಹಸ್ಯ ಸಭೆ ಏನೂ ಇರಲಿಲ್ಲ, ಎಲ್ಲರೂ ಕೂಡಿಯೇ ಸಭೆ ಮಾಡಿದ್ದು. ರಹಸ್ಯ ಸಭೆ ಎನ್ನುವುದು ಪ್ರಶ್ನೆಗೆ ಇಲ್ಲ. ಅದು ಊಟದ ಸಭೆ ಅಷ್ಟೇ. ಸಭೆಯಲ್ಲಿ ಅಂತ ಚರ್ಚೆ ಯಾವುದೂ ಆಗಿಲ್ಲ. ಸಂಪುಟ ವಿಸ್ತರಣೆಯೂ ಇಲ್ಲ. ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಎನ್ನುವ ವಿಚಾರ ರಾಯಚೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ. ಮುಖ್ಯಮಂತ್ರಿಗಳು ಇದ್ದಾರೆ, ಅಂತಹ ಅವಶ್ಯಕತೆ ಬರಲ್ಲ. ಆ ಅವಧಿಗೆ ಸಿಎಂ ಆಗುವುದು ಬರಲ್ಲ. ಮುಂದಿನ ಅವಧಿಗೆ ನಾನು ಸಿಎಂ ಅಂತ ಹೇಳಿದ್ದೇನೆ, ಕಾದು ನೋಡಬೇಕು. 2028ಕ್ಕೆ ನಾನೇ ಸಿಎಂ ಅಭ್ಯರ್ಥಿ ಸಚಿವ ಜಾರಕಿಹೊಳಿ. ಬಸ್ ದರ ಏರಿಕೆ ವಿಚಾರ ರಾಯಚೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ದರ ಏರಿಕೆಗೆ ಬಿಜೆಪಿಯವರು ಪ್ರತಿಭಟನೆ ನಡೆಸಿದ್ದಾರೆ. ಕೇಂದ್ರ ಹಣಕಾಸು ಸಚಿವ ಹಳೆಗಾಡಿಗಳಿಗೆ 18%ರಷ್ಟು ಜಿಎಸ್ಟಿ ಹಾಕಿದ್ದಾರೆ. ಅದರ ಬಗ್ಗೆ ಪ್ರತಿಭಟನೆ ಇಲ್ಲ. ಬರೀ ರಾಜ್ಯದ ಬಸ್ ದರ ಒಂದೇ ನೋಡಿದ್ರೆ ಹೇಗೆ? ಸಕ್ಕರೆ ಕಾರ್ ಸೇರಿದ್ರೆ 12%ರಷ್ಟು ಜಿಎಸ್ಟಿ, ಇದನ್ನ ಕೇಳಿ ಎಂದ ಸಚಿವ ಸತೀಶ್ ಜಾರಕಿಹೊಳಿ. Garladinni Veeranagouda, NKS TV4 news, Raichur.
ನಾನು ಮೊದಲು 5 ಕೋಟಿ ಕೊಟ್ಟಿದ್ದೆ, 10 ಕೋಟಿ 9 ಕೋಟಿ ಚಿಲ್ಲರೆ ಇವ್ರು ಕೊಟ್ಟಿದ್ದಾರೆ RDL ಇಂದ. ಮತ್ತು 2 ಕೋಟಿ ನಮ್ದು ಯಾವುದೋ ಸ್ಪೆಷಲ್ ಫಂಡ್ ಬಂದರೆ ಅದಕ್ಕೂ ಹಾಕಿದ್ವಿ. ಮೊನ್ನೆ 31ನೇ ತಾರೀಕಿನ ಯಾರಿಗೂ ರಿಲೀಸ್ ಮಾಡಿಲ್ಲ. 31ನೇ ತಾರೀಕು ಮತ್ತೊಂದು 9 ಕೋಟಿ 60 ಲಕ್ಷ ನಮ್ಮ ಕೆರೆ ಪ್ರಾಧಿಕಾರದಿಂದ ಕೊಟ್ಟಿದ್ವಿ ನಾವು. ಅದು ಬಂದ ಟೋಟಲ್ ಆಲ್ ಪುಟ್ಟ 75 ಕೋಟಿ ಆಗಿದೆ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕಂಪ್ಲೀಟ್ ಅದು. ಈಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅವರು ಬರ್ತಾ ಇದ್ದಾರೆ.
ಸರ್ವೆ ಆಗ್ತಾ ಇದೆಯಲ್ಲ?
ಸರ್ವೆ ಮಾಡೋ ಸರ್ವೆ ಆದರೆ 115 ಏಕರ್ಸ್ 18 ಗುಂಡ ಸರ್ವೆ ಆಗ್ಯದ. ವಾಟರ್ ಅವಂದೇನು ಬಗಲಾಗಿದೆ ನೀರು ಎಲ್ಲಿವರೆಗೆ ಪ್ರೈವೇಟ್ ಭೂಮಿ ಇದ್ರೆ ಸಹಿತ ವಾಟರ್ ಎಲ್ಲಿವರೆಗೂ ನಿಂದಿರ್ತದ ಅಲ್ಲಿವರೆಗೂ ಅವ್ರಿಗೆ ಏನು ಹಕ್ಕಿರೋದಿಲ್ಲ ಅವ್ರು ಮಾಡಲಿಕ್ಕೆ. ಸೊ ಅದನ್ನು ಸರ್ವೆ ಮಾಡ್ತಾ ಇದ್ದಾರೆ.
ಈಗಂದ್ರೆ ಭೂಮಿ ಪ್ರೈವೇಟ್ ಭೂಮಿ ಇತ್ತಂದ್ರೆ ಅದನ್ನ ಖರೀದಿ ಮಾಡಿ ತಾವು ಕೆರೆ ಅಂತ ತಗೊಳ್ತೀರಾ ಹೇಗೆ?
ಇಲ್ಲ, ಅದನ್ನ ನೆಗೋಷಿಯೇಟ್ ಮಾಡಿ ಕೇಳಿದ್ವಿ. ಈಗ ಆ ಭೂಮಿ ಎಲ್ಲಿ ನೀರು ಬಂದಾಗ ಜಾಸ್ತಿ ಹೋದ್ರೆ ನೀರು ಆ ಪ್ರದೇಶದಲ್ಲಿ ಅವ್ರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವುದೇ ಪ್ರೈವೇಟ್ ಭೂಮಿ ಪಟ್ಟ ಭೂಮಿಗಳು ಎಲ್ಲ ಕಡೆ ಇದೆ, ಎಲ್ಲ ಕೆರೆಗಳಲ್ಲಿ. ಸೊ ಅದನ್ನೇನಂದ್ರೆ ನಾವು ಅದು 10 ಎಕರೆ ಅವ್ರದ್ದೇ ಆದ ಅಂತೇಳಿ ಅಧಿಕಾರಿಗಳು ಹೇಳಿದ್ದಾರೆ. ಅವ್ರೇನು ಕೊಟ್ಟರೆ ತಗೋಬೇಕು, ನೆಗೋಷಿಯೇಟ್ ಮಾಡಿ ಎಂಬುದು ನಮ್ಮ ಪ್ರಯತ್ನ.
ಒತ್ತುವರಿಯಾಗಿದ್ದು
ಒತ್ತುವರಿ ತಿಳಿಸ್ಬೇಕಲ್ಲ.
ಮನೆಗಳಾಗಿದ್ದಾವೆ, ಬಿಲ್ಡಿಂಗ್.
ಈಗ ಮತ್ತೆ ಅದು ಏನು ಮಾಡ್ತಾರೆ, deputy commissioner to take action. ತೆಗಿಬೇಕಾ ಏನು ಮಾಡ್ಬೇಕು ಅಂಬೋದು ಅವ್ರು ಮಾಡಬೇಕು. ಈಗ ನಾವು ಇರ್ತಕ್ಕಂಥದ್ದು 115 ಎಕರೆ 18 ಗುಂಟ ಕ್ಲೀನಾಗಿ ಸಿಕ್ಕದ, ಅಷ್ಟು ಈಗ ಸ್ಟಾರ್ಟ್ ಮಾಡೋಂತ ಹೇಳಿದ್ವಿ, ಅದು ಮಾಡ್ತಾ ಇದ್ದಾರೆ.
ಈಗ 28.
ಪ್ರಾಜೆಕ್ಟ್ ಟೈಮ್ ಬಾಂಡ್ ಎಷ್ಟು ಟೈಮ್ ಬಾಂಡ್ ಇಟ್ಕೊಂಡು ಕೆಲಸ?
ಹಾಂ, ಈಗ ಜನರಲಿ 18 ಮಂತ್ಸ್ ಕೊಡ್ತಾರೆ ಅದಕ್ಕೆಲ್ಲ, but depend upon the size of the work. ಈಗ ಅಲ್ಲಿ ಆರ್ಕಿಟೆಕ್ಟ್ ಎಲ್ಲ ಬಂದಾರೆ ಹೊರಲಿಂದ, ಅವ್ರು ಮಾಡ್ತಾ ಇದ್ದಾರೆ. ಕಾಂಟ್ರಾಕ್ಟ್ ಎಲ್ಲ ಹೊರಲಿಂದ ಬಂದಾನೆ. DC ಅವ್ರು ಸರಿ ಮೊದಲು ಔಟ್ಸೈಡ್ ಏನು ಹೊರ ನೀರು ಬರ್ತದೆ, ಆ ನೀರು ಬರಲಾರ್ದಂಗೆ ಮಾಡಬೇಕು. ಎರಡನೇದು ಫೆನ್ಸಿಂಗ್ ಹಾಕ್ಬೇಕು, ಮೂರನೇದು track, one by one one by one ಮಾಡಂತ ಹೇಳಿದ್ವಿ. ಈಗ ದುಡ್ಡು ತೊಂದರೆ ಆಗಬಾರ್ದು ಅಂತೇಳಿ ನಾವು ಒಟ್ಟಿಗೆ ಅರೌಂಡ್ ಅಪ್ರಾಕ್ಸಿಮೇಟ್ಲಿ 25 ಕೋಟಿಗೆ ಅವ್ರ ಕೈಗೆ ಬಂದಿದೆ. ಈಗ 5 1 9 ಕೋಟಿ ಜನ ಟೆಂಡರ್ ಆಗಿದೆ. ಈಗ ನಿನ್ನೆ 31 ಮಾರ್ಚ್ ಇದೆ, ಪ್ರೀವಿಯಸ್ ಇಯರ್ನಲ್ಲಿ ಇರಲಿ ಅಂತೇಳಿ 9 crore 60 lakhs ನಮ್ಮ ಕೆರೆ ಪ್ರಾಧಿಕಾರದಿಂದ. ಸೊ 25 crores ಇದೆ ಈಗ ಆ್ಯಸ್ it is. ಆ ಫಸ್ಟ್ ಸ್ಟೇಜ್ಗೆ ಕಂಪ್ಲೀಟ್ ಮಾಡ್ತಾರೆ.
ಸರ್, ವಿಧಾನಸಭಾ
ICC meeting ಮಾಡಿ, ಇರಿಗೇಷನ್ ಕನ್ಸಲ್ಟೇಟಿವ್ ಕಮಿಟಿ ಮೀಟಿಂಗು, ಜಿಲ್ಲಾಧಿಕಾರಿಗಳು ಹೇಳಿದ್ವಿ, ಡಿಸೆಂಬರ್ ತಿಂಗಳಲ್ಲಿ 1500ರಿಂದ 2000 ಕೊಡಬೇಕು, ಬರೀ ಹತ್ತಿ ಜೋಳಕ್ಕೆ ಮಾಡಿ ಸಾಕು. ಈ ಜನವರಿ 1ನೇ ತಾರೀಕಿಂದ 3800 ಬಿಡಬೇಕಾದ್ರೆ ಜನವರಿ 1ನೇ ತಾರೀಕಿಂದ 3800 ಬಿಟ್ಟಾರೆ. ಇವತ್ತಿನ 6ನೇ ತಾರೀಕು ಇತ್ತು. ಈಗ ನೀರು ರೈಸ್ ಆಗ್ತಾಯಿದೆ. ನಾನು ಹೋಗಿ ಅಲ್ಲಿ ಮೀಟಿಂಗ್ ಮಾಡಿ ಬಂದೆ, ರೀಜನಲ್ ಕಮಿಷನರ್ಗೂ ಮಾತಾಡಿದೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಗುಪ್ತಾ ಅವ್ರಿಗೂ ಮಾತಾಡಿದೆ, DC ಅವ್ರಿಗೆ ಮಾತಾಡಿದೆ. DC ಅವ್ರಿಗೆ 4 ಗಂಟೆಗೆ ಮೀಟಿಂಗ್ ಕರೆದಾರೆ ಎಲ್ಲ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳನ್ನ ಎಲ್ಲ ಕೋಆರ್ಡಿನೇಟ್ ಮಾಡ್ತಾರೆ. ಗೇಜ್ ಇಂಪ್ರೂವ್ ಆಗಲೇಬೇಕು, ನಮಗೆ ತೊಂದರೆ ಆಗ್ತದೆ ಅಂತ ಮತ್ತೆ ನಾನು ಮೊನ್ನೆ ಮುನ್ರಾಬಾದ್ನಲ್ಲಿ ಒಂದು ಮೀಟಿಂಗ್ ಮಾಡಿ ಎಲ್ಲ ಆಫೀಸರ್ನ ಕರೆಸಿ ಅವ್ರ ಮುಂದೆ ರೀಜನಲ್ ಕಮಿಷನರ್ ಹೇಳಿದ್ರೆ, ರೀಜನಲ್ ಕಮಿಷನರ್ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಕೊಪ್ಪಳ DCಗೂ ನಾನು ಅಲ್ಲಿ ಹೋದಾಗ ಬಂದಿದ್ದರು, ಅವ್ರಿಗೂ ಮಾತಾಡಿದ್ದೀನಿ. IG ಬಂದಿದ್ದರು, IGಗೂ ಮಾತಾಡಿದ್ದೀನಿ, ಅವರು ನಾನು ಭೇಟಿಯಾಗಲಿ ಬಂದಾಗ ಅವ್ರಿಗೆ ಕೇಳಿದ್ದೀನಿ. ಸೊ ಎಲ್ಲ ರೀತಿಯಾದಂಥ ಪ್ರಯತ್ನ ನಡೆದದ. ರೈತರು ನಿಮ್ಗೆ ಗೊತ್ತಿಲ್ಲ, ಆ ಕಳ್ತನ ನೀರು ಲೆಫ್ಟ್ ಸೈಡ್ ಮಾಡೇ ಮಾಡ್ತಾರೆ. ಅದಕ್ಕೆ ಈಗಾಗಲೇ ಕರೆಂಟು ಬಂದ್ ಮಾಡಿಸಿದ್ರಂತ ನಮ್ಮ DC ಅವರು ಲೆಫ್ಟ್ ಸೈಡ್. ಈಗಾಗಲೇ ರಾಜಕಾರಣಿಗಳು ಏನಂದ್ರೆ ನಾ ಫೋನ್ ಮಾಡ್ತಾಯಿದ್ದಾರೆ, ನಾನು ಸರ್ ನೀವು ಬಂದ್ ಮಾಡಿದ್ರಿ ಹೆಂಗೆ ಅಂತೇಳಿ, ಕಳ್ತನ ಮಾಡಲಿ. ಸೊ ಈ ರೀತಿಯಾದಂಥ ಪರಿಸ್ಥಿತಿ ಇದೆ. ಸೊ ಅದು ಸುಧಾರಿಸ್ಬೇಕು. ಈಗ 1ನೇ ತಾರೀಕಿಂದ ಗೇಜ್ ಫುಲ್ ಗೇಜ್ ಬಿಟ್ಟಿದೆ.
ಸರ್, ಇನ್ನೊಂದು ವಿಷಯ, ಈ ಚೋಳ
ಆ ವ್ಯಕ್ತಿಗೆ ಅವಮಾನ ಆಗಿದೆ. ನಾವೇನು ದೇವರಂತ ನಂಬ್ತೀವಿ ಅಂಬೇಡ್ಕರ್ನ, ಅವ್ರಿಗೆ ಅವಮಾನ ಆಗಿದೆ. ಹಿಂಗಾಗಿ ಅದು ನ್ಯಾಚುರಲ್ ಆಗಿ ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ಅದನ್ನು ಪ್ರತಿಭಟನೆ ಮಾಡ್ತಾರೆ, ಅದರಲ್ಲಿ ಯೋಗ್ಯವಾಗಿದೆ. ಇಲ್ಲ, ಎದಕ್ಕೆ ಕಾರಣ? ಈಶ್ವರಪ್ಪಂದು ಹೇಳ್ತಾರೆ. ಈಶ್ವರಪ್ಪಂದು ನೇರವಾಗಿ ಹೆಸರು ಬರೆದಿದ್ರು ಅವರು, ಸಂತೋಷ್ ಪಾಟೀಲು. ಇವ್ರದ್ದು ಎಲ್ಲಿ ಬರೆದಿದ್ದಾರೆ? ಇವ್ರು PA ಅಂತ ಬರೆದಿದ್ದಾರೆ. ನಾಳೆ ನಮ್ಮ ಡ್ರೈವರ್ದು ಬರಿತಾನೆ, PA ಅಂತ ಬರಿತಾನೆ, ಯಾವ ಅಡುಗೆ ಒಂದು ಬರಿತಾನೆ, ಮತ್ತು ರಾಜೀನಾಮೆ ನಾವು ಕೊಡ್ಬೇಕು ಅನ್ನೋ ಪ್ರಶ್ನೆ ಬರ್ತೈತೆ. ಅದಕ್ಕಾಗಿ ತನಿಖೆ ನಡೀತಾ ಇದೆ. ನಡೆದ ಮ್ಯಾಗ ಅದೇನು ವರದಿಯಲ್ಲಿ ಯಾರ್ದು ಹೆಸರು ಬರ್ತದೆ ಅವ್ರ ಮ್ಯಾಗ ಸರ್ಕಾರ ಕ್ರಮ ಕೈಗೊಳ್ತೈತೆ.
ಈಗ
ಸರ್, ಈಗ ಕಾಂಗ್ರೆಸ್ಗೆ ಜನ ಸಂಪೂರ್ಣ ಬಹುಮತ ಕೊಟ್ಟಿದ್ದಾರೆ.
ಈಗಾಗಲೇ ಸಸ್ಪೆಂಡ್ ಕಳಪೆ ಆಗಿ
ಬಾಣಂತಿಯರ ಸಾವಾಗಿದೆ ಅಂತ ಹೇಳ್ತಿದ್ದಾರೆ. ಆ ಬಾಣಂತಿಯರ ಕುಟುಂಬಕ್ಕೆ ಪರಿಹಾರ ಕೊಡ್ಬೇಕು ಅಂತ ಸರ್ಕಾರ ಆಗ್ರಹ
ಅದು ಗೊತ್ತಿಲ್ಲ ಅದ್ರ ಬಗ್ಗೆ. ಈಗಾಗಲೇ ಕಳಪೆ ಇದ್ದದ್ದನ್ನು ಸುಮಾರು ಎಷ್ಟೋ ಮೆಡಿಸಿನನ್ನು ಈಗ ಬ್ಯಾನ್ ಮಾಡಿದ್ದಾರೆ, ಅಂದ್ರೆ ಪರ್ಚೇಸ್ ಮಾಡೋದು ನಿಲ್ಲಿಸಿದ್ದಾರೆ.
ಅಲ್ಲ, ಅದು ತಪಾಸಣೆ ಮಾಡಲ್ದೇನೆ ಜನಗಳಿಗೆ ಸಪ್ಲೈ ಮಾಡ್ತೀರಿ ಅಂತಂದ್ರೆ ಸರ್ಕಾರ ತಪ್ಪಲ್ವಾ ಸರ್ ಅದು?
ಹೌದು, ತಪ್ಪಲ್ಲ, ಖಂಡಿತ ತಪ್ಪಲ್ಲ ಅದು. ಇವ್ರು ಸರಿಯಾಗಿ ನೋಡಿ ತೊಗೋಬೇಕಿತ್ತು. ಇವ್ರು ತೊಗೊಳತ್ನಾಗೆ ಪ್ಯಾರಾಮೀಟರ್ ಚೆಕ್ ಮಾಡಿ ತೊಗೋಬೇಕಿತ್ತು.
ಹ್ಮ್.
ಹೀಗಾಗಿ ಅವ್ರನ್ನ ಈಗಾಗಲೇ ಒಬ್ಬನ ಸಸ್ಪೆಂಡ್ ಮಾಡಿದಾರಲ್ಲ, ಯಾರೋ ಒಬ್ಬ ಹಿರಿಯ ಅಧಿಕಾರಿನ ಒಬ್ಬನ ಸಸ್ಪೆಂಡ್ ಮಾಡಿದ್ದಾರೆ ಈಗಾಗಲೇ, 1 ಮಂತ್ ಬ್ಯಾಕ್ ಮಾಡಿದ್ದಾರೆ.
ಎನ್ಕ್ವೈರಿಗೆ IAS.
ಇದೇ ಕಾರಣಕ್ಕೆ ಮಾಡಿದ್ದಾರೆ, ಅದ್ರ ಸರಿಯಾಗಿ ನೋಡಿಲ್ಲ ಅಂತ.
ರಾಜ್ಯದಲ್ಲಿ ಕಮಿಷನ್ ದಂಧೆ ಹೆಚ್ಚಾಗಿದೆ ಅಂತ.